ಹಲೋ.
ಹಲೋ ಅಂಕಲ್, ಏಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ.
ಹಲೋ, ಎಂತಕ್ಕೆ ಇವತ್ತು ಅಂಕಲ್ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ, ನಿನಗೆ
ನಿಮ್ಮ ಅವ್ವನ್ ನೀನ್ ತಾಯಿ ಮತ್ತೆ ಅವನ್ ಇದೆ ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ.
ತಾಯಿನ
ಅಲ್ಲ ಅಂದರೆ ನೀನು ಮತ್ತೆ ನಮ್ಮ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ನ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮನ್ನ ಯಾರು ಕರೀನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನು ಯಾರು ಅಂತ ಬಂದಿದ್ದೆ ಜೊತೆಗೆ?
ಥು, ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಗುಂಡೆ ನೀನು. ನಿನ್ ತಾಯಿನ
ಯಾನ್ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ನ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡ್ತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನು ಮಾಡ್ತಿದ್ದೆ? ಯಾವಾಗೆಲ್ಲ ಇದ್ ಬುದ್ಧಿ ನಿಂದು?
ಅಯ್ಯಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ನನ್ನ
ನಿನ್ ತಾಯಿನ
ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡ ನೀನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ಪರಮಾತ್ಮ ಶಿವ ಅಂತ. ಅಯ್ಯ, ನೀನ್ ತಾಯಿನ ಆಯ್ಕೆ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು. ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಹಾಂ, ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆಗೆ ಇಕ್ಕೊಂಡು ಕಳಿಸಿದ್ದೀನಿ. ಹಾಂ, ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್.
ಯಪ್ಪ, ತಾಯಿನ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ.
ಆ? ತಗೋ, ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಬ ಜಯಮ್ಮ ಬೈ ಮಾತಾಡು.
ತಾಯಿನ ಹಾಕಿ.
ಹಲೋ.
ಹಲೋ.
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ.
ನಿಮ್ ಮಗ ಯಾರ ಮಗ?
ನನ್ನ ಮಗಳಲ್ವ ಯಮ್ಮ?
ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ಏ, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಎಟ್ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾವ ಸಿಕ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಗೂಜು ಹೊಡ್ಕೊಂಡ್.
ಅಯ್ಯೋ, ಅಲ್ಲ ನೀ
ಅಲ್ಲ, ನೀನ್ ಅಪ್ಪ ಅಮ್ಮ ಹುಟ್ಟಿದ್ಯಾ ನೀನು?
ಏನು ಅಂದ್ರೆ ಹೇಳಿ ಅಂದ್ರೆ.
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಹುಡುಗಿ ಮಾತಾಡೋದು ನೋಡಿ, ಅವರೆಲ್ಲ ಒಂದೇ ಗುಂಪು ಏನೋ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಣ್ತಾ ಇದ್ದೀನಿ.
ಆ?
ನಿಮ್ಮ
ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ತಿನ್ನಲ್ವ ನೀವು?
ನಾನು ಹೇಳು, ನನ್ನ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ? ಅಲ್ಲ, ನನ್ನ ಮ್ಯಾಲ್ ನಾನು ಕೇಳು ಅಮ್ಮ, ನನ್ನ ಮಗಳು ಲವ್ ಮಾಡ್ತೀಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ ಹಾಕಿ.
ಹಾಂ, ಇನ್ಯಾರು ಮಾಡಿ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾಂ,
ಯಾವ ಊರು ನಿಮ್ದು?
ಯಾವೂರು? ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನು ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ, ಲೇ ಗೊಜ್ಜು ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ಎಲ್ಲ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ. ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾಂ,
ನಾನು ಗುಂಜಿ ಕೊಡು.
ಏಯ್ ಓಕೆ.
ಯಾರ ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಹಾಂ,
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಡುವರಾಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ, ಕಷ್ಟಪಡೋ. ಹಲೋ.